ಓಕೆ ಓಕೆ ಪ್ರದೀಪ್ ಅವರು, ಈಗ ಕುಮಾರಸ್ವಾಮಿ ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ. ಮಾತುಕತೆ ಇನ್ನೂ ಕೂಡ ಬಾಕಿ ಇದೆ, NDA ಜೊತೆಗೆ ಮಾತುಕತೆ. ಯಾಕಂದರೆ ಕ್ಷೇತ್ರಗಳ ಹಂಚಿಕೆ ಇನ್ನೂ ಕೂಡ ಆಗಿಲ್ಲ. ಎಷ್ಟು ಕ್ಷೇತ್ರಗಳ ಬೇಡಿಕೆ JDS ಇಡ್ತಾ ಇದೆ, ಯಾವ ರೀತಿ ಪ್ರಿಪ್ರೇಷನ್ ಅನ್ನು ಮಾಡ್ಕೊಳ್ತಾ ಇದೆ? ನೀವು ಈ ಬಾರಿ NDA ಜೊತೆಗೆ ಸೇರಿ ಇಲೆಕ್ಷನ್ ಎದುರಿಸೋದ್ರಿಂದ ಯಾವ ರೀತಿ ಪ್ರಿಪ್ರೇಷನ್ನ ಮಾಡ್ಕೊಳ್ತಾ ಇದ್ದೀರಿ?
ಇಲ್ಲ, ಮೀಟಿಂಗ್ಗಳು ನೀವು ನೋಡ್ತಾ ಇದ್ರಿ. ಕುಮಾರಸ್ವಾಮಿ ಅವರು, ದೇವೇಗೌಡರು ಈಗಾಗಲೇ ಜಿಲ್ಲಾವಾರು ಮೀಟಿಂಗ್ಗಳನ್ನು ನಮ್ಮ ಪಾರ್ಟಿ ಆಫೀಸಲ್ಲೇ ಮಾಡಿದ್ದಾರೆ. ಮತ್ತು ಈಗ ಮೊನ್ನೆ ಚಿಕ್ಕಮಗಳೂರು ಕೂಡ ಒಂದು ಮೀಟಿಂಗ್ ಮಾಡಿದ್ದಾರೆ. ನಿನ್ನೆ ನಿಖಿಲ್ ಕುಮಾರಸ್ವಾಮಿ ಅವರು ಮಂಡ್ಯ ಮತ್ತು ಕೋಲಾರದು ಎರಡು ಜಿಲ್ಲೆದು ಮಾಡಿದ್ದಾರೆ. ಸೊ ದೇವೇಗೌಡರು ಹಾಸನದಲ್ಲಿ ಒಂದು ಮೀಟಿಂಗ್ ಮಾಡಿದ್ರು. ಸೊ ಮೀಟಿಂಗು ಪ್ರೋಗ್ರೆಸ್ಸು ಸಂಘಟನೆ ನಡೀತಾ ಇದೆ. ಸೊ ಇದ್ರ ಜೊತೆಗೆ ಮೊನ್ನೆ ಲಾಸ್ಟ್ ಟೈಮು ಪ್ರೈಮ್ ಮಿನಿಸ್ಟರ್ ಅವ್ರನ್ನ ಮತ್ತು ಅಮಿತ್ ಶಾ ಅವ್ರನ್ನ, ನಡ್ಡಾಜಿ ಅವ್ರನ್ನ ಭೇಟಿ ಮಾಡಿದಾಗ, ಸೊ ಇದು ಆಷಾಢ ಮಾಸ ಅನ್ನೋ ಕಾರಣಕ್ಕೋಸ್ಕರ ಅದು ಮುಂದಕ್ಕೆ ಹೋಗ್ತು, 15 ಆದ ನಂತರ ಮಾತಾಡೋಣ ಅಂತೇಳಿ.
ಹ್ಞೂ
ಹಂಗಾಗಿ 16ಕ್ಕೆ ಡೇಟ್ ಫಿಕ್ಸ್ ಆಗಿದೆ.
ಹೌದು, 16, 17, 18 3 ದಿವಸ ಅಲ್ಲೇ ಇರ್ತಾರೆ.
ಹೌದು, ಕುಮಾರಣ್ಣವರು ಹೋಗ್ತಾ ಇದ್ದಾರೆ. ಅಲ್ಲಿ ನಾವು ಡಿಮ್ಯಾಂಡ್ ಅನ್ನೋದಕ್ಕಿಂತನೂ ಗೆಲ್ಲುವುದು ಯಾವ ಕ್ಷೇತ್ರಗಳಿಗೆ ನಮ್ಗೆ ಗೆಲ್ಲಕ್ಕೆ ಅವಕಾಶ ಇದೆ, ನಮ್ಮದೊಂದು ಸ್ವಲ್ಪ ಕಡಿಮೆ ಸೀಮಿತ ಪ್ರದೇಶ ಗೊತ್ತಿರತಕ್ಕಂಥ ವಿಚಾರ.
ಹ್ಞೂ ಹ್ಞೂ
ಈ ನಾವು ಏನು 7-8 ಜಿಲ್ಲೆಗಳಲ್ಲಿ ನಮ್ಮ ಶಕ್ತಿ ಇದೆ. ಸೊ ನಮ್ಮ ಶಕ್ತಿ ಆಧಾರದ ಮೇಲೆ ಗೆಲ್ಲಬೇಕು.
ಹಳೆ ಮೈಸೂರು ಭಾಗ.
ಈಗ ಹಳೆ ಮೈಸೂರು ಭಾಗ ಗೆಲ್ಲೇಬೇಕಾದಂಥ ಅನಿವಾರ್ಯ.
ಹ್ಞೂ ಹ್ಞೂ
ಈಗ BJP ಮತ್ತು ನಾವು ಸೇರ್ಕೊಂಡು ಗೆಲ್ಲಬೇಕು first, very important.
ಹ್ಞೂ
BJP ಸರ್ಕಾರವನ್ನು ಅಧಿಕಾರಕ್ಕೆ ತರಬೇಕು ಅನ್ನೋದು. ಸೊ ಹಂಗಾಗಿ ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ಕುಮಾರಣ್ಣವರು ಫೈನಲೈಸ್ ಮಾಡ್ತಾರೆ,
ಕಳೆದ ಬಾರಿ 25 ಸೀಟ್ ತಗೊಂಡಿದ್ರು. ನೀವು ಅವ್ರ ಜೊತೆಗೆ ಇರಲಿಲ್ಲ ಆವಾಗ, ಕಾಂಗ್ರೆಸ್ ಜೊತೆಗಿದ್ರಿ.
ಅವ್ರ ಜೊತೆ ಇರಲಿಲ್ಲ. ಸೊ ಅವತ್ತಿನ ವಾತಾವರಣನೇ ಬೇರೆ ಇತ್ತು.
ಈ ಸಲ ಅವರು ಸಿಂಗಲ್ ಆಗೇ 25 ತಗೊಂಡಿದ್ರು, ಈಗ ನೀವು ಡಬಲ್ ಆಗಿದ್ದೀರಿ, 28 ಹೊಡಿತೀರಿ ಹಾಗಾದ್ರೆ.
ಕರೆಕ್ಟ್ ಇಲ್ಲ, ಕರೆಕ್ಟು ಇಲ್ಲ, ಕರೆಕ್ಟು ಇಲ್ಲ, ಕರೆಕ್ಟ್ ಆ ಥರ ಅಲ್ಲ.
ಹಾಂ
ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ಕಾಂಗ್ರೆಸ್ಗೆ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ.
ಹ್ಞೂ
ಸೊ ಲಾಸ್ಟ್ ಟೈಮ್ ಕಾಂಗ್ರೆಸ್ ಇದ್ದಂಥ ಪರಿಸ್ಥಿತಿನೇ ಬೇರೆ, ಇವತ್ತು ಕಾಂಗ್ರೆಸ್ ಇರ್ತಕ್ಕಂಥ ಪರಿಸ್ಥಿತಿನೇ ಬೇರೆ.
ಹ್ಞೂ
ಇವತ್ತು ನಿಮಗೆ ಹಂಗಂದಿದ್ರೆ 135 ಸೀಟ್ ಬರ್ತಾ ಇರಲಿಲ್ಲ.
ಹ್ಞೂ
ಅವ್ರಿಗೊಂದು ಬೇರೆ ಬೇರೆ ಕಾರಣಗಳು, ಬೇರೆ ಬೇರೆ ಇದರಿಂದ ಅವ್ರಿಗೆ ಅದು 135 ಸೀಟ್ ಬಂದಿದೆ, ಸರ್ಕಾರ ಇದೆ, ಬೇರೆ ಬೇರೆ ಇವೆಲ್ಲ ಇದೆ.
ಹ್ಞೂ
ಬಟ್ ಲಾಸ್ಟ್ ಟೈಮ್ ಅಷ್ಟೇ ಗೆಲ್ಲಬೇಕು ಅನ್ನೋದು ಒಂದು ಉದ್ದೇಶ, ಗುರಿ ಇಟ್ಕೊಂಡೇ ಇದ್ದೀವಿ. ಬಟ್ ಈ ರಿಸಲ್ಟ್ ನಾವು ಎಕ್ಸ್ಪೆಕ್ಟ್ ಮಾಡಕ್ಕೆ
ಅಲ್ಲ ಪ್ರದೀಪ್ ಅವರು, ನೀವು ಹೇಳ್ತಾ ಇರೋದು ಕಳೆದ ಬಾರಿ ಅವ್ರಿಗೆ ಸೀಟ್ ಇರಲಿಲ್ಲ, 68-70 ಇತ್ತು. ಆದರೆ ಆವಾಗ ನಿಮ್ಮ ಜೊತೆಗಿದ್ರು.
ನಮ್ಮ ಜೊತೆಗಿದ್ರು
ಓಕೆ, ಈಗ ಅವರಿಗೆ ಆವಾಗ ಒಂದೇ ಗೆಲ್ಲೋದಕ್ಕೆ ಸಾಧ್ಯ ಆಯಿತು, ಒಂದೇ ಗೆಲ್ಲಕ್ಕೆ ಸಾಧ್ಯ ಆಯಿತು.
ಇಲ್ಲ ಆವಾಗ ಅಲ್ಲ, ಇಡೀ
ಈಗ 136 ಸೀಟ್ ಇದೆ.
ಕರೆಕ್ಟು ಅಲ್ಲ ಸ್ಟ್ರಾಟಜಿ ನೀವು ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈಗ ಹಾಗಾದರೆ ಸೀಟ್ಗಳನ್ನು ಜಾಸ್ತಿ ಗೆಲ್ಲಬಹುದು ಅಂತ ಹೇಳ್ತಾ ಇದ್ದೀರಾ?
ನಾನು ನೀವು ನೋಡಿದ್ರೆ ಕಳೆದ 10 ವರ್ಷದಲ್ಲಿ ನೀವು ನರೇಂದ್ರ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆದಮೇಲೆ ಕಳೆದ 10 ವರ್ಷದ ಸ್ಟ್ರಾಟಜಿನ ಕಾಂಗ್ರೆಸ್ ಸರ್ಕಾರದನ್ನು ನೀವು ನೋಡಿದ್ರೆ ಕಾಂಗ್ರೆಸ್ ಎಲ್ಲೆಲ್ಲಿ ಇಡೀ ದೇಶದಲ್ಲಿ ಆಗಿತ್ತು ಅಂತ.
ಹ್ಮ್ ಹ್ಮ್
ಕಳೆದ ಮೊದಲ 7-8 ವರ್ಷದಲ್ಲಿ ಫುಲ್ ಸ್ವೀಪ್, ಎಲ್ಲೂ ಕಡೆ ಗೆಲ್ಲಕ್ಕಾಗಲಿಲ್ಲ ಅವರು, ಫೇಲ್ಯೂರ್ ಆದರು.
ಹ್ಮ್ ಹ್ಮ್
ತದನಂತರ ಮತ್ತೆ ಈಗ ಈ ಲಾಸ್ಟ್ 2-3 ಇಯರ್ಸ್ ನಡೆದ ಚುನಾವಣೆಗಳಲ್ಲಿ ಪಿಕಪ್ ಆಗ್ತಾದೆ ಕಾಂಗ್ರೆಸ್. ಮತ್ತೆ ಬೇರೆ ಬೇರೆ ನೀವು ಹಿಮಾಚಲ್ ಪ್ರದೇಶ ಗೆದ್ದಿದ್ದಿರ್ಬೋದು, ನೀವು ತೆಲಂಗಾಣ ಗೆದ್ದಿದ್ದಿರ್ಬೋದು, ಲೈಕ್ ಮತ್ತೆ ನೀವು ಟಫ್ ಫೈಟ್ ಕೊಟ್ಟಿದ್ದಾರೆ ಎಲ್ಲ ಕಡೆ, ರಾಜಸ್ಥಾನದಲ್ಲೂ ಅಷ್ಟೇ ಫೈಟ್ ಕೊಟ್ಟರು.
ಹ್ಮ್ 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 ಹ್ಮ್
ಸೊ ಹಿಂಗಾಗಿ ಕಾಂಗ್ರೆಸ್ ಈಗ ಕಂಪೇರಿಟಿವ್ಲಿ ಮೊದಲಿಗಿಂತ ಹೋಲಿಸ್ಕೊಂಡ್ರೆ ಒಂದಷ್ಟು ಪಿಕಪ್ ಆಗಿದೆ. ಕಂಪೇರಿಟಿವ್ ನನ್ನ ಪ್ರಕಾರ ಓವರ್ ಆಲ್ ದೇಶದಲ್ಲಿ, ಓವರ್ ಆಲ್ ಕಂಟ್ರಿ ನೀವು ತೊಗೊಂಡ್ರೆ 40 ಸೀಟ್ ಏನು ಗೆದ್ದಿತ್ತು ಅದಕ್ಕಿಂತ ಜಾಸ್ತಿ ಸೀಟ್ ಅದೇ ಓವರ್ ಆಲ್ ಜಾಸ್ತಿ
ಅಂದ್ರೆ ಸೀಟ್ ಜಾಸ್ತಿ ಹೊಡಿತಾರೆ. ಅಲ್ಲ, ಕರ್ನಾಟಕದ ನೋಡೋಣ ನಾವು, ಕರ್ನಾಟಕದಲ್ಲಿ ಜಾಸ್ತಿ ಹೊಡಿತಾರಾ?
ಇಲ್ಲ ಜಾಸ್ತಿ ನನ್ನ ಪ್ರಕಾರ ಹೆಚ್ಚು ಕಡಿಮೆ ಆಗ್ಬೋದು, ಒಂದು ಸ್ವಲ್ಪ ಹೆಚ್ಚು ಕಡಿಮೆ 1 or 2 days seats ಹೆಚ್ಚು ಕಡಿಮೆ ಆಗ್ಬೋದು. ಯಾಕೆ ಒಂದು ಸೀಟ್ ಇದ್ರು
ಅಲ್ಲಿ ಮತ್ತೆ ಅಲ್ಲಿ ನಂಗೆ ಆಶ್ಚರ್ಯ ಆಗೋದು, ನಾವು ಒಂದು ಸೀಟು ಗೆದ್ಕೊಳಕ್ ಬಿಡಲ್ಲ ಅಂತ ಹೇಳ್ತಾರೆ.
ಸರ್ ಅದಕ್ಕೆ ಸರ್ ಈಗ sir actual fact sir, ಈಗ ಆಕ್ಚುಯಲ್ ಫ್ಯಾಕ್ಟು ಫಿಗರ್ಸು ಈಗ ನೀವು ನಿಮ್ಗೇನು ಗೊತ್ತಿಲ್ಲದಿರೋ ವಿಚಾರ ಅಲ್ಲ ಅದು.
ಅಲ್ಲಲ್ಲ ಹೇಳಿದ್ದು ನೀವು NDA ಜೊತೆಗಿರೋರಲ್ವಾ ನೀವು? ಅಲ್ಲ, ನೀವು NDA ಜೊತೆಗಿರೋರಲ್ವಾ ನೀವು? ಈಗ ನೀವೇ ಹೇಳ್ತೀರಿ ಅವ್ರು ಜಾಸ್ತಿ.
ಈಗ ಪತ್ರಕರ್ತರಾಗಿ ಸರ್ ಈಗ ನಾವು ಮಾತಾಡ್ತಾ ಈಗ ಪತ್ರಕರ್ತರಾಗಿ ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ನಾವು ತೆರೆದ ಮನಸ್ಸಿಂದ ಮಾತಾಡೋಣ. ಸೊ ಈಗ ನಾವು ಒಂದೇ ಈಗ ನಾವೇ ಪೂರ್ತಿ ಸ್ವೀಪ್ ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದು ಉದ್ದಟತನದಾಗು.
ದೇವೇಗೌಡ್ರೆ ಅಂದ್ರು ಅಂದ್ರೆ ನಿಮ್ಮ ಪಕ್ಷ ದೇವೇಗೌಡ್ರೆ ಹೇಳಿದ್ರು ಒಂದೇ ಒಂದು ಸೀಟನ್ನ ಬಿಡಲ್ಲ ಅಂದ್ರು.
ಖಂಡಿತ ಗೆಲ್ಲಬೇಕು, ಅದು ನಮ್ಮ ಗುರಿ. ಹೇಳದ್ನಲ್ಲ ಗುರಿ, ಅದು ನಮ್ಮ ಗುರಿ ಸರ್, ನಮ್ಮ ಗುರಿ.
ನೀವ್ ಹೇಳ್ತಾ ಇದ್ದೀರಿ, ನೀವು ಪಕ್ಷದ ವಕ್ತಾರರಾಗಿ. ಹಾ
ಈಗ ನಾವು 28ಕ್ಕೆ 28 ಸೀಟ್ ಗೆಲ್ತೀವಿ ಅಂತ ಹೇಳ್ತಕ್ಕಂಥ ಒಂದು ಗುರಿ ಇಟ್ಕೊಂಡಿರ್ಬೇಕು ಸರ್, ಅದಲ್ವಾ?
ಹಾ ಹಾ ಮತ್ ನೀವೀಗಲೇ ಹೇಳ್ತಾ ಇದ್ದೀರಿ ಇಲ್ಲ ಹೋದ್ಸಲಕ್ಕಿಂತ ಅವ್ರು ಈಗ ಸ್ಟ್ರಾಂಗ್ ಇದ್ದಾರೆ, ಜಾಸ್ತಿ ಸೀಟ್ ತಗೋತಾರೆ ಅಂತ.
ನಾನು ಫೇಲ್ ಆಯ್ದ್ರಿಂದ ಹೋಗೋದು ಎಕ್ಸಾಮ್ಗೆ ನನ್ನ ಪ್ರಕಾರ ಒಂದಕ್ಕಿಂತ ಜಾಸ್ತಿ ಆಗ್ಬೋದು, ಒಂದಕ್ಕಿಂತ ಜಾಸ್ತಿ ಆಗ್ಬೋದು.
ನೀವೇ ಅಲ್ಲ, ಯುದ್ಧಕ್ಕಿಂತ ಮೊದಲೇ ಶಸ್ತ್ರ ತ್ಯಾಗ ಮಾಡ್ದಂಗೆ ನೀವು ಈಗಲೇ ಹೇಳ್ಬಿಡ್ತಾ ಇದ್ದೀರಿ ಹೆಂಗೆ?
ನೋ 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 ಹಂಗಂತ ಹೇಳಿಲ್ಲ, ಒಂದಕ್ಕಿಂತ ಜಾಸ್ತಿ ಆಗ್ಬೋದು ಅಂತ ಹೇಳಿದೆ ನಾನು.
ಹಾ,
ನಾನು ಒಂದಕ್ಕಿಂತ ಜಾಸ್ತಿ ಆಗ್ಬೋದು, 1 2 3 ಡೇಸ್.
ಒಂದು ಬಿಡಲ್ಲ ಅಂತ ದೇವೇಗೌಡರು ಹೇಳ್ತಾರೆ, ನೀವು ಒಂದಕ್ಕಿಂತ ಜಾಸ್ತಿ ಹೇಳ್ತೀರಿ.
ಗೌಡ್ರು ಹೇಳಿದ್.
<laughs>
<laughs>